ಗಂಡನ ಹೆಸರು ಅಣ್ಣಪ್ಪ ಅಂಥೇಳಿ. ಅವರು ಮನೆಗೆ ಅವರೇ ಆಧಾರವಾಗಿದ್ದರು. ನಮ್ಮ ಮನೇಲಿ ನಮ್ಮ ಜೀವನಕ್ಕೆ ಪೂರ್ತಿ ಅವರನ್ನೇ ನೋಡ್ಕೊತಿದ್ರು. ಅವ್ರ ತಾಯಿನೂ ಕೂಡ ನೋಡ್ತಾಯಿದ್ರು. ಅವ್ರ ತಂದೆ ಕೂಡ ಇಲ್ಲ ಅವ್ರ ಜೊತೆಲಿ. ಅವ್ರ ತಂದೆ ಬಿಟ್ಟು ಹೋಗಿ ಸುಮಾರು ವರ್ಷ ಆಯಿತು. ಅವ್ರು ಇಡೀ ಕುಟುಂಬಕ್ಕೆ ಅವ್ರೊಬ್ಬರೇ ಗಂಡು ಮಗ. ಎಲ್ಲರನ್ನೂ ನೋಡ್ಕೊಳ್ತಿದ್ರು. ಅವ್ರ ಚಿಕ್ಕಮ್ಮನ್ನ, ಮಕ್ಕಳನ್ನ ಎಲ್ಲರನ್ನೂ ಕೂಡ ಅವರೇ ನೋಡ್ಕೊಳ್ಳೋರಾಗಿದ್ದರು. ನನಗೆ ಅವ್ರು ಬಿಟ್ಟರೆ ಮತ್ತೆ ಯಾರೂ ಆಧಾರ ಇರಲಿಲ್ಲ. ಎಲ್ಲದನ್ನೂ ಕೂಡ ನೋಡ್ಕೊಂಡು ನಿಭಾಯಿಸ್ತಿದ್ರು. ಬರ್ದೇನೆ ಮೂರು ತಿಂಗಳಾಗಿದೆ ಈ ಬಸ್ಸಿಗೆ ಸೇರಿಬಿಟ್ಟು, ಎರಡು ಮೂರು ತಿಂಗಳಾಗಿದೆ ದುರ್ಗಾಂಬ ಬಸ್ಸಲ್ಲಿರ್ತಾ.
ಎಷ್ಟು ವರ್ಷದಿಂದ ಕಂಡಕ್ಟ್ರಮ್ಮ ಅವರು?
ಅವರು ಮೂರು ತಿಂಗಳಿಂದ ಆಗಿದ್ದು.
ನಿನ್ನೆ ಯಾವಾಗ ಲಾಸ್ಟ್ ಬಂದಿದ್ದು ಮನೆಗೆ?
ಮನೆಗೆ ಬರ್ದೇನೆ ಮೂರು ತಿಂಗಳಾಗಿದೆ. ಈ ಗಾಡಿಗೆ ಸೇರಿದ್ಮೇಲೆ ಮನೆಗೆ ಬರಲಿಲ್ಲ. ಚೌತಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳಿದರು, ಗಣಪತಿ ಹಬ್ಬಕ್ಕೆ.
ಹಬ್ಬಕ್ಕೆ ಬರ್ತೀನಿ ಅಂತ ಕಾಲ್ ಮಾಡ್ತಿದ್ರಮ್ಮ?
ಹೌದು ಹೌದು, ಕಾಲ್ ಮಾಡ್ತಿದ್ರು. ರಾತ್ರಿ ಎಂಟು ಗಂಟೆಗೆ ಕೂಡ ಕಾಲ್ ಮಾಡಿ ಮಾತಾಡಿದ್ದಾರೆ.
ಹ್ಞೂ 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 ಹಬ್ಬಕ್ಕೆ ಏನೋ ತರ್ತೀನಿ ಅಂದಿದ್ರಾ ಏನು?
ಹೌದು, ಹಬ್ಬಕ್ಕೆಲ್ಲ ಬರ್ತಾ ಮಕ್ಕಳಿಗೆಲ್ಲ ಬಟ್ಟೆ ತಗೊಂಡು ಮನೆಗೆ ಬರ್ತೀನಿ. ನನ್ನ ತಂಗಿಗೆ, ಅವ್ರ ತಂಗಿ ಕೂಡ ಡಿಲವರಿ ಟೈಮ್ ಈಗ ನಾಳೆ ನಡೀದಂದ್ರೆ ಅವಳು ಡಿಲವರಿ ಟೈಮು.
ಹ್ಞೂ
ಪಾಪ ಅವಳು ಕೂಡ ತುಂಬಾ ಹೆಲ್ಪ್ ಮಾಡ್ತಿದ್ರು ಅವರು ಅವಳಿಗೆ. ಅವಳಿಗೂ ಕೂಡ ಮತ್ತೆ ಯಾರೂ ಇರಲಿಲ್ಲ ಪಾಪ, ಅವರೇ ಅಣ್ಣ.
ಕನ್ಸು ಕಟ್ಕೊಂಡಿದ್ರು ತುಂಬ.
ಅವು ತುಂಬ ಆಸೆ ಇಟ್ಕೊಂಡಿದ್ಲು, ನನ್ನ ಅಣ್ಣ ಇರ್ತಾನೆ, ನನಗೆ ಎಲ್ಲ ನೋಡ್ಕೊಂತಾನೆ ಅನ್ನೋ ಭರವಸೆ ಇತ್ತು ಅವಳಿಗೆ. ನಾಡಿದ್ದು ಎರಡನೇ ತಾರೀಕು ಅವಳಿಗೆ ಡಿಲವರಿ ಟೈಮು.
ಲಾಸ್ಟ್ ಯಾವಾಗ ನಿಮಗೆ ಕಾಲ್ ಮಾಡಿದ್ದು?
ರಾತ್ರಿ ಎಂಟು ಗಂಟೆಗೆ ಮಾಡಿದರು. ಮಾಡಿಬಿಟ್ಟು ಮಕ್ಕಳ ಹತ್ರನೂ ಮಾತಾಡಿ ನನ್ನ ಹತ್ರನೂ ಮಾತಾಡಿದರು.
ಹ್ಞೂ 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 ನಿನ್ನೆ ಕಾಲ್ ಮಾಡಿ ಮಾತಾಡಿದ್ರಾ?
ಹೌದೌದು, ಮಾತಾಡಿದರು. ಮಕ್
ಎಲ್ಲಿ ಕಾಲ್ ಮಾಡ್ಬೇಕಾದ್ರೆ ಎಲ್ಲಿದ್ರಮ್ಮ ಅವರು?
ಅವರು ನಾನೀಗ ಗಾಡಿ ಹೊರಡ್ತಿದ್ದೆ, ಹೊರಡ್ತೀವಿ ಈಗ ಗಾಡಿ ಹೊರಡುತ್ತೆ, ಬುಕ್ಕಿಂಗ್ ಮಾಡ್ತಾಯಿದ್ದೀನಿ ಸೀಟ್ಗಳೆಲ್ಲ ಅಂದರು ಅವರು.
ಮಾತಾಡ್ತಿದ್ರು ಪ್ರತಿದಿನ?
ಹ್ಞೂ, ಪ್ರತಿದಿನ ಮಾತಾಡ್ತಿದ್ರು.
ಹಬ್ಬಕ್ಕೆ ಬರ್ತೀನಿ ಅಂತ ಹೇಳಿದ್ರು.
ಹೌದೌದು, ಹಬ್ಬಕ್ಕೆ ಬರ್ತೀನಿ, ಒಂದು ಎರಡು ದಿನ ರಜೆ ಹಾಕಿ ಬರ್ತೀನಿ ಅಂದಿದ್ರು.
ಎಷ್ಟು ಜನ ಮಕ್ಕಳಮ್ಮ?
ನನಗೆ ಎರಡು ಜನ ಮಕ್ಕಳು. ಒಬ್ಬನ ಎಸ್ ಎಲ್ ಸಿ ಓದ್ತಿದ್ದಾನೆ, ಒಬ್ಬನ ಆರನೇ ಕ್ಲಾಸ್ ಓದ್ತಿದ್ದಾನೆ.
ಎಷ್ಟು ಅಣ್ಣಪ್ಪನಿಗೆ ವಯಸ್ಸು, ಯಾವ ಊರು?
ಅವರು ಊರು ಕರಿನ್ಗೊಳ್ಳಿ ಅಂತ ಹೊಸನಗರದ ಹತ್ರ. ಅವರಿಗೆ ನಲವತ್ತೆರಡು ವರ್ಷ.
ನಿಮ್ಮ